ಅವರು ಸಂವಿಧಾನ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅವರು ಜಿ.ಟಿ ದೇವೇಗೌಡರು ಹೆಂಗೆ ಬೆಳೆದು ಬಂದಿದ್ದಾರೆ, ಯಾರು ಬೆಂಬಲಿಗರಾಗಿದ್ದಾರೆ, ಸದನದಲ್ಲಿ ಏನು ಮಾತಾಡೋದ್ರಿಂದ ಅರ್ಥ ಮಾಡ್ಕೊಳ್ತಾರೆ. ಅದರಿಂದ ಯಾವ ತೊಂದರೆನೂ ಇಲ್ಲ.
ಧರ್ಮಸ್ಥಳದ್ದು.
ನೋಡಿ, ಧರ್ಮಸ್ಥಳದ್ದು ಈಗಲೂ ಕೂಡ ನಾನು ಸರ್ಕಾರವನ್ನು ಆಗ್ರಹ ಪಡಿಸ್ತೇನೆ. ಸರ್ಕಾರ ಅವರೇ ಹೇಳಿದ್ದಾರೆ, ಷಡ್ಯಂತ್ರ, ಯಾರ್ದೋ ವಿರೋಧಗಳು ಬೇಕಾದನ್ನ ಧರ್ಮಸ್ಥಳದ ಮೇಲೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಏನು ಮಾಡಿದ್ದಾರೆ, ಇದು ಮಾಡಿರ್ತಕ್ಕಂಥದ್ದು ರಾಜ್ಯದ 6.5 ಕೋಟಿ ಜನರ ಹೃದಯವನ್ನು ತಟ್ಟಿದೆ. ಸರ್ಕಾರ ಏನು ತೀರ್ಮಾನ ಮಾಡಿದ್ದಾರೆ? SITನಲ್ಲಿ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಶಿಕ್ಷೆ ಮಾಡಿ ಧರ್ಮಸ್ಥಳವನ್ನು ಮುಕ್ತವಾಗಿ ಸತ್ಯವಾದಂಥ ಮಂಜುನಾಥೇಶ್ವರ, ಇಲ್ಲಿ ಯಾವುದೇ ತಪ್ಪುಗಳು ನಡೆದಿಲ್ಲ, ಹೇಳಿರ್ತಕ್ಕಂಥದ್ದೆಲ್ಲ ಅಂತಕ್ಕಂಥದ್ದನ್ನ ಯಾರು ಮಾಡಿದ್ದಾರೆ, ಯಾರು ಷಡ್ಯಂತ್ರ ಇದೆ, ತನಿಖೆ ಮಾಡ್ತೀವಿ ಅಂತ ಏನು ಹೊರಟಿದ್ದೀರಿ? ನಾನು ನಿಮ್ಗೆ ಹೇಳ್ತಕ್ಕಂಥದ್ದಿಷ್ಟೇ, ಸುಮಾರು ದಿನಗಳಿಂದ ಪ್ರತಿದಿನ ಆ ಮಂಜುನಾಥೇಶ್ವರನ ಮೇಲೆ, ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರದ ಮೇಲೆ ಇಡೀ ಕರ್ನಾಟಕ ಕನ್ನಡಿಗರ ಅಷ್ಟೇ ಅಲ್ಲ, ಕೇರಳ, ತಮಿಳುನಾಡು, ದೇಶದಾದ್ಯಂತ ಭಕ್ತರು ಬರ್ತಾರೆ ಧರ್ಮಸ್ಥಳಕ್ಕೆ. ಅಂತ ಒಂದು ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಈ ರೀತಿ ನಡೀತಾ ಇರ್ತಕ್ಕಂಥದ್ದನ್ನು ನೋಡಿ 6.5 ಕೋಟಿ ಜನರ ಮನಸ್ಸು ಕೂಡ ನೋವಾಗಿದೆ. ದಯವು ಅತಿ ಶೀಘ್ರವಾಗಿ ಯಾಕೆ ವಿಳಂಬ ಮಾಡ್ತೀರಿ? SIT ತನಿಖೆ ಮಾಡಿದೆ, 13 ಕಡೆಯೋ 15 ಕಡೆಯೋ 17 ಕಡೆಯೋ ಹಾಗೆ ಈ ಕೆಲಸ ಮಾಡಬಾರ್ದಾಗಿತ್ತು. ಆಯಿತು, ನಿಮ್ಮ ಅಧಿಕಾರಿಗಳು ಕಂಡುಹಿಡಿಬೇಕು, ಮಾಡ್ತಿದ್ದಾರೆ. ಶೀಘ್ರವಾಗಿ ಮಾಡಿ ಅದನ್ನು ತಪ್ಪಿಸಿ. ಮೊದಲು ಬರೀ ಧರ್ಮಸ್ಥಳ ಕ್ಷೇತ್ರ ಬರೀ ಆ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಇಡೀ ಕನ್ನಡ ನಾಡಿನ 6.5 ಕೋಟಿ ಜನರ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವರು. ಅದಕ್ಕೆ ನೀವು ಕೂಡಲೇ ಸರ್ಕಾರ ಪರಿಣಾಮಕಾರಿಯಾಗಿ ಅದರಿಂದ ಮುಕ್ತಗೊಳಿಸ್ಬೇಕು. ತಪ್ಪಿತಸ್ಥರನ್ನ ನೇಣಾಕ್ತಕ್ಕಂಥದ್ದನ್ನು ನೀವು ಮಾಡಿದ್ರೆ ನಿಮ್ಮನ್ನ ಮೆಚ್ಚುತ್ತಾರೆ ಜನ, ಆ ಕೆಲಸ ಮಾಡ್ತೀರಿ ಅಂತೇಳಿ ನಾನು ಸರ್ಕಾರವನ್ನ ದಯಮಾಡಿ ಮನವಿ ಮಾಡ್ತೀನಿ.
ಅಲ್ಲ, ಈಗ SIT ವರದಿನೇ ಬಂದಿಲ್ಲ, ಆಗ್ಲೇ ಈ ಮುಖಂಡರುಗಳು ಹೇಳಿಕೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಹೇಳಿಕೆಗಳು ನೀವು ನೋಡ್ತಾ ಇದ್ರಿ ಎವ್ರಿ ಡೇ ಹೆಂಗ್ ಪ್ರಾರಂಭ ಆಯ್ತು ಅವತ್ತು.
ಅದೇ ಎಷ್ಟು
ನಾವು ಏನು ಹೇಳ್ತಿರೋದು, ನಿಮ್ಮ ತನಿಖೆನ ಅತಿ ಶೀಘ್ರವಾಗಿ ಮಾಡಿಸಿ, ಶೀಘ್ರ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡಿ ಅಂತಕ್ಕಂಥದ್ದು.
ಶೀಘ್ರವಾಗಿ ಮಾಡ್ತಾರೆ. ಅದಕ್ಕೆ ಮುಂಚೆ ಷಡ್ಯಂತ್ರ ಅಂತೆಲ್ಲ ಹೇಳೋದು ಎಷ್ಟು ಮಟ್ಟಿಗೆ ಸರಿ?
ಅದನ್ನೇ ಮಾತಾಡಿದಾರಲ್ಲ ಅಲ್ಲಿ, ಏನ್ ಷಡ್ಯಂತ್ರ ನಡೆದಿದೆ ಅನ್ನೋದನ್ನು ಅಲ್ಲೇ ಹೇಳಿಲ್ವಾ ಸರ್ಕಾರದವ್ರು? ಹೇಳಿ, ಸರ್ಕಾರನೇ ಹೇಳಿಲ್ವಾ?
ಸರ್ಕಾರ ಕೊಟ್ಟಿದಾರಂತ
ಸರ್ಕಾರನೇ ಹೇಳಿದಾರಲ್ಲ.
ಅವ್ರಿಗೆ ಆಲ್ರೆಡಿ ಸರ್ಕಾರ ಅಧಿಕಾರಿ ಕೂಡ ಹೇಳಿದೆ, ಅಲ್ಲಿಗೆ ಯಾರೋ ಹೇಳ್ಕೊಟ್ಟಿದ್ದು ಒಂದ್ ಗ್ಯಾಂಗ್ ಇದೆ ಅಂತ ಹೇಳಿ ಅವರು ಕೂಡ ಪೊಲೀಸ್ ಮುಂದೆ ಹೇಳಿಕೆ ಕೊಟ್ಟಿದ್ದು ಒಪ್ಕೊಂಡಿದ್ದಾರೆ, ತಪ್ಪು ಒಪ್ಕೊಂಡಿದ್ದಾರೆ.
ಅದೇನೋ ಬರ್ತಾ ಇದೆ. ನಮ್ಮ ಗೃಹ ಸಚಿವರು ಕೂಡ ಹೇಳಿದ್ದಾರೆ, ನಿನ್ನೆನೂ ಕೂಡ ಮೈಸೂರಲ್ಲಿ ಪರಮೋತ್ಸವನ ಇರ್ಲಿಲ್ಲ, ಮಾತಾಡಿದ್ದಾರೆ. ಅವರು ಕೂಡ ಮುಖ್ಯಮಂತ್ರಿಗಳಿಗೂ ಕೂಡ ಚೆನ್ನಾಗಿ ಗೊತ್ತಿದೆ ಏನ್ ಮಾಡ್ತಾ ಇದ್ದೀರಿ, ಅದನ್ನ ಜರೂರಾಗಿ ಮೊದಲು ಮುಕ್ತ ಮಾಡಿ ಜನರ ಮನ್ಸಿಗೆ ಒಂದು ನೆಮ್ಮದಿ ಕೊಡಿ. ನೋಡ್ತಾ ಇದ್ದೀರಿ ಪ್ರತಿದಿನ ಇದನ್ನೇ ಒಂದು ದೊಡ್ಡ ನಾವು ಧರ್ಮಸ್ಥಳ ಉಳಿಸ್ತೀವಿ, ನಾವು ಧರ್ಮಸ್ಥಳ ಉಳಿಸ್ತೀವಿ, ನಾವು ಧರ್ಮಸ್ಥಳ ಉಳಿಸ್ತೀವಿ ಅಂತ ಅನ್ನೋದಕ್ಕೆ ಸರ್ಕಾರನೇ ಏನಾಗ್ತಾ ಇದಕ್ಕೆ ಅವಕಾಶ ಇಲ್ಲದೆ ಈ ಕ್ರೆಡಿಟ್ ನಿಮ್ಗೆ ಬರಬೇಕು, ನೀವೇ ತನಿಖೆ ನಡೆಸ್ತಾ ಇರೋದು, ನೀವೇ ಧರ್ಮಸ್ಥಳದಿಂದ ಯಾವುದೇ ತಪ್ಪುಗಳಿಲ್ಲ. ಪುರಾತನ ಅಣ್ಣಪ್ಪ ಸ್ವಾಮಿ ಧರ್ಮ ಮಂಜುನಾಥೇಶ್ವರ ಪುರಾತನ ಕಾಲದಿಂದ ಕೂಡ ಬಂದಿದೆ. ವೀರೇಂದ್ರ ಹೆಗ್ಗಡೆಯವರು ರಾಜ್ಯದ ಜನರಿಗೆ ಕಲ್ಯಾಣ ಕಾರ್ಯಕ್ರಮಗಳು, ಕೆರೆ ಇರ್ಬೋದು, ಮಹಿಳೆಯರಿಗಿರ್ಬೋದು, ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಪ್ರತಿಯೊಂದು ಕೂಡ ನೆರವನ್ನ ನೀಡ್ತಕ್ಕಂಥ ಒಂದು ಶಕ್ತಿ ಅವ್ರಿಗಿದ್ದು, ಬೋದ್ತಕ್ಕಂಥ ವಿದ್ಯಾವಂತರಿಗೆ ನನ್ನ ಕೈಲೇ ಕೊಡ್ಸಿದ್ರು, ಮೆರಿಟ್ ಬರ್ತಕ್ಕಂಥ ಮಕ್ಕಳಿಗೆಲ್ಲರೂ ಕೂಡ ಮಂತ್ರಿ ಆಗಿದ್ದ ಕರ್ಕೊಂಡೋಗಿ ಆ ಸಂಸ್ಥೆ ಆ ಮಂಜುನಾಥೇಶ್ವರ ಸನ್ನಿಧಿಯನ್ನ ಉಳಿಸ್ತಕ್ಕಂಥದಕ್ಕೆ ಅತಿ ಶೀಘ್ರವಾಗಿ ಸರ್ಕಾರ ಮಾಡಬೇಕು ಅಂತ ಸರ್ಕಾರವನ್ನ ಆಗ್ರಹಪೂರ್ವಕವಾಗಿ ಒತ್ತಾಯ ಮಾಡ್ತೇನೆ.
ಗೌಡ್ರೆ, ಈಗ ನಮ್ಮ ಪ್ರಕಾರ ಟಾರ್ಗೆಟ್ ಧರ್ಮಸ್ಥಳ, ಟಾರ್ಗೆಟ್ ವೀರೇಂದ್ರ ಹೆಗ್ಗಡೆ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತಾ ಅಂತ?
ಯಾವುದೇ ಕಾರಣಕ್ಕೂ ಕೂಡ ಧರ್ಮಸ್ಥಳ ಟಾರ್ಗೆಟ್ ಆಗಲ್ಲ, ವೀರೇಂದ್ರ ಹೆಗ್ಡೆಯವರು ಟಾರ್ಗೆಟ್ ಆಗಲ್ಲ. ಸತ್ಯವೇ ಉಳಿತಕ್ಕಂಥದ್ದು. ಆದರೆ ಸತ್ಯ ಮೇವ ಜಯ, ಸತ್ಯ ಯಾವತ್ತೂ ಕೊನೆಗೆ ಉಳಿಯುತ್ತೆ. ಆ ಸತ್ಯನೇ ಉಳಿಯುತ್ತೆ, ಜನರಿಗೆ ಗೊತ್ತಾಗುತ್ತೆ, ಖಂಡಿತ ಕೆಲಸ ಆಗುತ್ತೆ. ಯಾವತ್ತೂ ಕೂಡ ಟಾರ್ಗೆಟ್ ಮಾಡಲಿಕ್ಕೆ ಧರ್ಮಸ್ಥಳನಾಗ್ಲಿ ವೀರೇಂದ್ರ ಹೆಗ್ಡೆಯವ್ರನ್ನಾಗಲಿ ಯಾರೂ ಕೂಡ ಟಾರ್ಗೆಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಗೌಡ್ರೆ, ಈಗ ದಸರಾ ಬಗ್ಗೆ ಸಾಕಷ್ಟು ಗೊಂದಲ ಆಗಿದೆ.
ಸರ್, ದಸರಾ ಉದ್ಘಾಟನೆಗೆ ಖಾನ್ ಮುಸ್ತಾಫ್ ಅವ್ರನ್ನ ಆಹ್ವಾನ ಮಾಡೋದ್ರ ಬಗ್ಗೆ ಪರ ವಿರೋಧ ಚರ್ಚೆ ನಡೀತಾ ಇದೆ ಸರ್. ನಾವು ಸುಧಾ ಚಾಮುಂಡೇಶ್ವರಿ ಕ್ಷೇತ್ರದ MLA ಅವರು ಏನ್ ಹೇಳ್ತೀರಿ ಅಂತ ಸರ್?
ನೀವು ಅಧ್ಯಕ್ಷರು.
ನೋಡಿ, ನಿಮಗೆ ಧನ್ಯವಾದಗಳು ಎಲ್ರಿಗೂ. ಎಷ್ಟು ಜನ ಹಿರಿಯರು, ಸಾಹಿತಿಗಳು, ದಿಗ್ಗಜರುಗಳು, ಗುರುಗಳು, ಮಠಾಧೀಶ್ವರರು ಎಲ್ಲರೂ ಕೂಡ ಪ್ರತಿ ವರ್ಷ ಒಬ್ಬೊಬ್ಬರಿಂದ ಉದ್ಘಾಟನೆ ಆಗ್ತಾ ಬಂದಿದೆ. ಈ ದಸರಾಕ್ಕೆ ಒಂದು ಹೈ ಪವರ್ ಕಮಿಟಿ ಇದೆ, ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಅಲ್ಲಿ ಉಪಮುಖ್ಯಮಂತ್ರಿಗಳು, ಡಿಸ್ಟ್ರಿಕ್ಟ್ ಮಿನಿಸ್ಟರು, ಶಾಸಕರುಗಳು, ಸಂಬಂಧಪಟ್ಟ ಚಾಮರಾಜನಗರ, ಮಂಡ್ಯ, ಮೈಸೂರು ನಾವೆಲ್ಲರೂ ಕೂಡ ಶಾಸಕರುಗಳು, MPಗಳು, MLCಗಳು ಎಲ್ಲರೂ ಕೂಡ ಸಭೆ ಸೇರ್ತೀವಿ. ಆ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ನೀವು ಯಾರನ್ನ ಉದ್ಘಾಟನೆಗೆ ಕರ್ಕೊಂಬರ್ತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ನಿಮ್ಗೆ ಕೊಟ್ಟಿದೆ, ಅದನ್ನು ನೀವು ಮಾಡಬೇಕು ಅಂತೇಳಿ ಅವ್ರಿಗೆ ವಹಿಸ್ಬಿಟ್ಟಿದ್ದೀವಿ. ಅದರಿಂದ ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ.
ಅಲ್ಲ, ಇದು ಪರ ವಿರೋಧ ಚರ್ಚೆ ಆಗ್ತಾ ಇದೆ ಅಂತ ಬಿಜೆಪಿಯವರು ವಿರೋಧ ಮಾಡ್ತಿದ್ದಾರೆ.
ನೀವು ಸ್ವಾಗತ ಮಾಡಿಲ್ಲ ಅಂತ ಸರ್. ಧರ್ಮದ ಹೆಸರಲ್ಲಿ ವಿರೋಧ ಮಾಡ್ತಾ ಇದ್ದಾರೆ, ಅದು ಎಷ್ಟು ಮಟ್ಟಿಗೆ ಸರಿ ಅಂತ?
ಧರ್ಮದ ಸಂಬಂಧಪಟ್ಟಂತೆ
ದೇವ್ರ ಮೇಲೆ ನಂಬಿಕೆ ಇಲ್ಲ.
ಈಗ ನೀವು ಮತ್ತೆ ಅವರು ನೀವು ಅಂದರೆ ತಪ್ಪು ತಿಳ್ಕೊಬೇಡಿ ಯಾರು. ಯಾಕಂದ್ರೆ ನೀವೆಲ್ಲರೂ ಕೂಡ ಸ್ವಲ್ಪ ನಾವು ಸುಮ್ಮನೆ ಎಲ್ಲೋ ಜನಗಳು ಬರ್ತಾರೆ, ಹಿಂಗೆ ಹಿಂಗೆ ಹೋಯ್ತಿರ್ತೀವಿ, ಅಲ್ಲಿ ಇಲ್ಲಿ ಎಲ್ಲಿ ಸಿಗ್ತಲ್ಲಿ ಬಿದ್ದೋಯ್ತೀವಿ. ನಮ್ದು ಏನು ಮಾಡೋಕ್ಕಾಗಲ್ಲ, ಟೆನ್ಷನ್ಲೇ ಇರ್ತೀವಿ. ನೀವು ಅಧ್ಯಯನ ಮಾಡ್ತೀರಿ, ಕೆಲವರು ಭಾರಿ ಅಧ್ಯಯನ ಮಾಡಿರ್ತಾರೆ, ಕೆಲವರು ಯಾರು ಒಬ್ಬೊಬ್ರು ಧಾರ್ಮಿಕವಾಗಿರ್ತಾರೆ, ಇನ್ನೊಬ್ರು ದೇವ್ರು ನಂಬ್ತಾರೆ, ಇನ್ನೊಬ್ರು ದೇವ್ರು ಉದಾಹರಣೆ ಮಾಡ್ತಾರೆ. ನಾನು ಇದು ಯಾವುದೂ ಕೂಡ ನೋಡಿಲ್ಲ. ನಂದೇನಿದ್ರು ನಿಮ್ಗೆ ಗೊತ್ತಲ್ಲ, ಚಾಮುಂಡೇಶ್ವರಿ ಕ್ಷೇತ್ರ ಆಯಿತು, ನಾನಾಯಿತು, ನೀರಾಯಿತು, ಅದೇನೋ UGD ಅಂತೆ, ಪಾರ್ಕ್ ಅಂತೆ, ಇದರಲ್ಲೇ ಮುಳುಗೋಗ್ಬಿಟ್ಟಿದ್ದೀನಿ.
ಗೌಡ್ರೆ, ಅವರು ಮುಸ್ಲಿಮ್ಸ ಇವನ್ನ ಉದ್ಘಾಟಕರು ಬೇಡ ಅಂತ ಇರೋದು ಬಿಜೆಪಿ ಅವರು. ನಿಮ್ ಕ್ಷೇತ್ರದಲ್ಲಿ ನಡೀತಾ ಇದೆ, ನೀವೇನ್ ಹೇಳ್ತೀರಾ?
ಮುಸ್ಲಿಂ ಆದ್ರೆ ಅವ್ರಿಗೆ
ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ
ಈಗ
ಮುಸ್ಲಿಂ ಆದ್ರೆ ಅವ್ರಿಗೆ
ಹಬ್ಬ,
ಈಗಾಗಲೇ ಒಬ್ರು ಉದ್ಘಾಟನೆ ಮಾಡೋರಲ್ಲ, ನಮ್ಮ ನಿಸಾರ್ ಅಹಮದ್ ಉದ್ಘಾಟನೆ ಮಾಡೋರು
ಅವ್ರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ, ನಂಬಿಕೆ ಇಲ್ಲ, ಅಂತವ್ರು ಯಾಕೆ ಕರೀತೀರಾ ಅಂತ.
ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅಂತ ಸರ್. ಅವರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲ ಬಾನು ಮುಸ್ತಾಕ್ ಅವ್ರಿಗೆ ದೇವ್ರು ಅಂತ ಕೈ
ಅವ್ರನ್ನೇ ಕರಿತೀರಾ ಅಂತ.
ಅಲ್ಲ.
ಮುಗಿಯಲ್ವಲ್ಲ, ಅವ್ರಿಂದ ಮಾಡ್ಸಲ್ಲ.
ಈಗ ಅವರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲದೆ ಇದ್ರೆ ಅವ್ರು ಬರೋದೇ ಇಲ್ಲ ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಅಂದ್ರೆ ಬಂದ್ರೆ ನಂಬಿಕೆ
ನಿಮ್ಗೆಲ್ಲ ಗೊತ್ತಿದೆ, ನೀವಾರು ಹೇಳ್ರಪ್ಪ.
ಬಂದ್ರೆ ನಂಬಿಕೆ ಇಲ್ಲ ಅಂತ. ಅವ್ರು ಬಂದ್ರೆ ನಂಬಿಕೆ ಇಲ್ಲ ಅಂತ.
ಹಾ, ಅವರೇ ಬರಲ್ಲ ಆಗ, ನಂಬಿಕೆ ಇದೆ ಅಂತ ಅಲ್ಲಿಗೆ. ಆಗ್ಲಿ, ನಾನು ಇಷ್ಟು ಹಿಂಗೆಲ್ಲ ನೀವು ಹಸ್ತಕ್ಷೇಪ ಮಾಡೋ ಬದಲು, ಸರ್ಕಾರ ಪ್ರತಿಯೊಂದರಲ್ಲೂ ಹಸ್ತಕ್ಷೇಪ ಮಾಡಿ ಮಾಡಿ ಅವನ್ನ ಕುಂಠಿತಗೊಳಿಸೋ ಬದಲು, ಅಭದ್ರಗೊಳಿಸೋ ಬದಲು ಮುಚ್ಬಿಡಿ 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 ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿವರಾಜ್ ತಂಗಡಿಯವ್ರು ಎದ್ದು ಹೇಳ್ತಾರೆ, ದಲಿತರು ಮಾಡ್ಬಿಟ್ರೆ ಮಾತ್ರ ಮುಚ್ಚೋಯ್ತವ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಶಿವರಾಜ್ ತಂಗಡಿಯವರೇ, ದಲಿತರಿಗೋಸ್ಕರ ನಾನು ಹೇಳಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಿ ನೀವು, ನಾನು ಆ ಮಾತು ಹೇಳಿಲ್ಲ, ಅದು ಹೇಳ್ತಾನೂ ಇಲ್ಲ, ನಾನು ಅವ್ರು ಮಾಡಿ ಅಂತಲೇ ಹೇಳಿದ್ದೀನಿ, ಆ ಮೂರು ಜೊತೆ ಇನ್ನೂ ಒಂದು ಮಾಡಿ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳುವಾಗ ಈ ಸ್ಪೀಕರ್ ಮಧ್ಯ ಸ್ವಲ್ಪ ಗೊಂದಲ ಆಗಿ ಸರಿಯಾಗಿ ಸ್ಪಷ್ಟನೆ ಕೇಳಿಲ್ಲ. ನಾನು ಒಂದು ಮಾತನ್ನು ಹೇಳಿಕ್ ಬಯಸ್ತೀನಿ, ನೀವು ದೊಡ್ಡವರಿದ್ದೀರಿ, ನನ್ನ ಬಗ್ಗೆ ಏಕವಚನದಲ್ಲೂ ಮಾತಾಡಿದ್ದೀರಿ, ಬೇರೆ ಪದಗಳನ್ನು ಬಳಸಿದಿರಿ, ನನ್ನ ಭಾಗಕ್ಕೆ ದೇವರಾಗಿದ್ದೀರಿ, ನನ್ನಿಂದ ನಿಮ್ಮನ್ನು ನೋವಾಗಿದ್ದರೆ ಕ್ಷಮೆ ಇರಲಿ, ದಯವಿಟ್ಟು ಈ ಥರ. ಆದರೆ ಈ ಥರ ಪದ ಬಳಕೆ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥದ್ದನ್ನು ನೀವು ಮಾಡ್ತಾ ಇದ್ದೀರಿ ಹೊರತು ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ. ನಾನು ಯಾರನ್ನ ಟೀಕೆ ಮಾಡ್ತೀನಿ, ನನ್ಗೆ ದೇವರಾಗಿದ್ದೀರಿ ನೀವೆಲ್ಲರೂ ಕೂಡ, ನಾನು ಸ್ವೀಕಾರ ಮಾಡ್ತೀನಿ. ನಾನು ಯಾವತ್ತೂ ನನ್ನ ಎದುರಾಳಿ ಚಿಕ್ಕಮಾದು ಅವರು ಸೋತರು ಕರ್ಕೊಂಡೋಗಿ MLC ಮಾಡ್ಕೊಂಬಂದೆ ಅವ್ರನ್ನ, ಚಿಕ್ಕಮಾದು ಅವ್ರನ್ನ. ನಿಮ್ಗೆಲ್ಲರೂ ಕೂಡ ಗೊತ್ತಿರಲಿ, ಯಾವತ್ತೂ ಕೂಡ ಅಷ್ಟೇ, ದೇವೇಗೌಡರಾಗ್ಲಿ, ಕುಮಾರಸ್ವಾಮಿಯವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ ಇದನ್ನು ಕಲಿಸಿಲ್ಲ ನನಗೆ. ಬಿ ರಾಚಯ್ಯನವರು ಅತ್ಯಂತ ಪ್ರೀತಿಯಿಂದ ಕಂಡವ್ರು ನನ್ನ ಅವ್ರ ಜೊತೆಯಲ್ಲಿ. ಶ್ರೀನಿವಾಸ್ ಪ್ರಸಾದ್ ಅವರು ಅತ್ಯಂತ ಆತ್ಮೀಯ ಇರುತ್ತೆ, ಅವ್ರ ಕುಟುಂಬದವ್ರು ಕೇಳಿ, ಅವ್ರ ಮತ್ತೆ ಆತಿ ನಮ್ಮದೇ ಕುಟುಂಬದಂತೆ ಕಂಡಂಥವ್ರು. ಅದೇ ರೀತಿ ಮಹಾದೇವಪ್ಪನವ್ರು ಇದ್ದಾರೆ, ಇಷ್ಟು ವರ್ಷ ಜೊತೆಲಿದ್ದೀವಿ ಅವರು ನಾವು ಸಿದ್ದರಾಮಯ್ಯನವರು. ಯಾವತ್ತಾದ್ರೂ ಒಂದು ದಿನ ಅವರಿಂದ ನಾವು ಈ ರೀತಿ ಕಂಡಿಲ್ಲ. ಧ್ರುವನಾರಾಯಣ್ ತೀರ್ಕೊಂಡವ್ರೆ. ಈ ಎಲ್ಲ ನಾಯಕರುಗಳ ಜೊತೆಲೂ ಕೂಡ ಒಡನಾಡಿಯಾಗಿ ಬೆಳೆದಿರ್ತಕ್ಕಂಥವ್ನು. ಜಿಲ್ಲಾ ಪರಿಷತ್ತಲ್ಲಿ ದೊರೈರಾಜು, ನಾಗರಾಜ ಮಲ್ಲಾಡಿ, ಕೃಷ್ಣೇಗೌಡ, ಎಂತೆಂಥ ಘಟಾನುಘಟಿಗಳೆಲ್ಲರೂ ಕೂಡ ಇದ್ರು. MLAಗಳಿದ್ರು, ಮಾದಯ್ಯನವರಂಥವ್ರು, ವಾಟಾಳ್ ನಾಗರಾಜ್ ಅಂತವ್ರು, ಇಂಥವ್ರ ಜೊತೆ ಎಲ್ಲರೂ ಕೂಡ ನಾನು ಬೆಳೆದು ಬಂದು ಅತ್ಯಂತ ಪ್ರೀತಿಯಿಂದ ನಾನು ಕಂಡಿದ್ದೀನಿ ಹೊರತು ನಾನು ಯಾವತ್ತೂ ಕೂಡ ನಾನು ನೀವು ಮಾತಾಡಿದ್ರು ಕೂಡ ನನಗಿದೆ ರೈಟ್ಸ್ ಇದೆ, ಮಾಡ್ಬೋದು. ಹಿಂಗೆ ಕೇಳಿದ್ದಾರೆ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಹಿಂಗೆ ಮಾತು ನಾವು ಅಸೆಂಬ್ಲಿ ಒಳಗಡೆ ಮಾಡಿದಿರನ್ನ ಹಿಂಗೆ ಮಾಡಿದ್ದಾರೆ. ನನ್ನ ಜೀವನದಲ್ಲಿ ನನ್ನ ಮೇಲೂ 75 ವರ್ಷ ಸರ್ವಿಸಲ್ಲಿ ಯಾರೂ ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟಲ್ಲಿ ದೂರುಗಳು ಕೊಟ್ಟಿಲ್ಲ. ನಮ್ಮ ತಂದೆ ಮೇಲೆ ದೂರುಗಳು ಆಗಿಲ್ಲ, ನನ್ನ ಮೇಲೂ ಆಗಿಲ್ಲ. ನೀವು ನನ್ನ ಮೇಲೆ ಮಾಡಿದ್ರು ಕೂಡ ನಾನು ಯಾರ ಮೇಲೂ ಮಾಡಲ್ಲ. ದೇವರಿದ್ದಾನೆ, ಚಾಮುಂಡೇಶ್ವರಿ ಇದ್ದಾರೆ, ನೋಡ್ಕೊಳ್ತಾರೆ. ದಯವಿಟ್ಟು ನನ್ನಂಥ ಒಬ್ಬ ಈ ಒಂದು ಸಂವಿಧಾನಬದ್ಧವಾಗಿ ನಡೀತಕ್ಕಂಥ, ಪ್ರಾಮಾಣಿಕವಾಗಿ ನಡೀತಕ್ಕಂಥ, ನೀವು ಎಂತೆಂಥವ್ರು ಇದ್ದಾರೆ ಅನ್ನೋದು ಅವ್ರು ಯಾರ ಬಗ್ಗೆನೂ ಚಕಾರ ಎತ್ತಲ್ಲ, ಪ್ರಾಮಾಣಿಕವಾಗಿರ್ತಕ್ಕಂಥ ಎಲ್ಲ ಹಿಂದೂ. ನಾನು ಜಾತಿವಾದಿ ಅಲ್ಲ. ನನ್ನ ಯಾಕೆ ಜಾತಿವಾಗಿದ್ರೆ ಇಲ್ಲಿ ಗೆಲ್ಲಿಸ್ತಾ ಇದ್ರು? ಹುಣಸೂರ್ಲಿ ಯಾಕೆ ಗೆಲ್ಲಿಸ್ತಾ ಇದ್ರು? ಹುಣಸೂರು ಕಾಂಗ್ರೆಸ್ಸಿನ ಹುತ್ತ, ಅಲ್ಲೇ ಹರೀಶ್ಗೌಡನ್ ಗೆಲ್ಲಿಸ್ತಿದ್ರು, ಅಲ್ಲೇ ನನ್ನ ಗೆಲ್ಲಿಸ್ತಾ ಇದ್ರು. ಹುಣಸೂರು ಕಾಂಗ್ರೆಸ್ಸಿನ ದೇವರಾಜ ಅರಸುವರ ಭದ್ರಕೋಟೆನಲ್ಲೂ ಕೂಡ ದಲಿತರು, ಹಿಂದುಳಿದವರು ಎಲ್ಲರೂ ಕೂಡ ಯಾವ ಆಡಿಗಳಲ್ಲಿ ಹೈಸ್ಕೂಲ್ ಮಾಡಿಸಿದ್ದೀನಿ, ಕಾಲೇಜ್ಗಳು ಮಾಡಿಸಿದ್ದೀನಿ, ಆಸ್ಪತ್ರೆಗಳು ಮಾಡಿಸಿದ್ದೀನಿ. ಈ ರೀತಿ ನಾನು ದಲಿತರ ಕಾಲೋನಿಗಳು ಎಲ್ಲಾದರೂ ಹೋಗಿ ನೋಡಲಿ ಯಾವ ರೀತಿ ಇಟ್ಟಿದ್ದೀನಿ ಅಂತ ಹಳ್ಳಿಗಳಲ್ಲಿ. ಅಲ್ಲಿ ಕುಡಿಯೋ ನೀರಿರ್ಬೋದು, ಕಾಲೋನಿಗಳಿರ್ಬೋದು, ಅಭಿವೃದ್ಧಿ ಇರ್ಬೋದು, ಶಾಲೆಗಳಿರ್ಬೋದು. ನಾನು ಜೀವನ ಪರ್ಯಂತ ಅದು ಮಾಡ್ಕೊಂಡು ಬಂದಿದ್ದೀನಿ ಹೊರತು ದೊಡ್ಡದಾಗಿ ಆಸ್ತಿ ನಾನು ಮೈಸೂರಿನಲ್ಲಿ ನಗರದಲ್ಲಿ ಇರ್ತಕ್ಕಂಥ ಮೈಸೂರು ನಗರ 3 ವಿಧಾನಸಭಾ ಕ್ಷೇತ್ರಗಳ ಒಳಗಡೆ ಇದ್ದಾವೆ. ಬೆಳೀತಾ ಇರೋದು ಹಾಸ್ಪಿಟ್ಲ್ ಬರೋದು ನನ್ನ ಕ್ಷೇತ್ರದಲ್ಲೇ, ಬಾರ್ಗಳು ಬರೋದು ನನ್ನ ಕ್ಷೇತ್ರದಲ್ಲೇ, ನಿಮ್ಮ ಛತ್ರಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ, ಹೋಟೆಲ್ಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ, ಲೇಔಟ್ಗಳು ಬರ್ತಾ ಇರೋದು ನನ್ನ ಕ್ಷೇತ್ರದಲ್ಲೇ. ಯಾರಾದರೂ ಇಷ್ಟು ಜನ ಎಲೆಕ್ಷನಲ್ಲಿ ದುಡ್ಡು ಕೇಳಿದ್ರು, ಗೌಡ್ರು ತೊಂದರೆ ಕೊಟ್ಟರು, ಕೊಟ್ಟಿದ್ದೀವಿ ನಾವು. ಯಾರು ಒಬ್ಬರು ಹೇಳಿ ನೋಡೋಣ, ಇದಕ್ಕಿಂತ ಇನ್ನು ಯಾವ ರೀತಿ ಪ್ರಾಮಾಣಿಕವಾಗಿರ್ಬೇಕು? ನನ್ನಲ್ಲಿ ತಪ್ಪುಗಳಿದ್ರೆ ತಿದ್ದತಕ್ಕಂಥ ಶಕ್ತಿ ನಿಮಗಿದೆ. ಕಾಂಗ್ರೆಸ್ ಇಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಬೆಳೆದು ಬಂದಿದ್ದೀನಿ, ಅದರಿಂದ ನಾನು ಯಾವುದೇ ಪಕ್ಷ ವಿರೋಧ ಮಾಡಲ್ಲ, ಯಾವುದೇ ಜಾತಿ ವಿರೋಧ ಮಾಡಲ್ಲ. ಸಿದ್ದರಾಮಯ್ಯನವರೇ ನಮ್ಮ ನಾಯಕ ಅಂತ 25 ವರ್ಷ ನಾನು ಜಾತೀಯತೆ ಆಗಿದ್ರೆ ಸಿದ್ದರಾಮಯ್ಯನ ಜೊತೆ 25 ವರ್ಷ ಇರೋಕ್ಕಾಗ್ತಿರ್ಲಿಲ್ಲ ನಾನು. ಚಿಕ್ಕಮಾದವ್ರನ್ನ ನಾನು ಎದುರುಗಡೆ ಸೋತವ್ರನ್ನ ತಂದು MLC ಮಾಡ್ಸೋಕೆ ಆಯ್ತಿರ್ಲಿಲ್ಲ. ಈ ರೀತಿ ನಾನು ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು ನಿಮ್ಗೆ ಯಾರು ಕೂಡ ಗೊತ್ತಿಲ್ಲ. ದಯವಿಟ್ಟು ಒಂದು ಮಾತನ್ನು ಹೇಳ್ತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನನ್ನ ಮನಸ್ಸಿಗೆ ನೋವು ಮಾಡ್ಕೊಳ್ಳಲ್ಲ, ಯಾಕೆಂದ್ರೆ ನಾನೇನು ತಪ್ಪು ಮಾಡಲ್ವಲ್ಲ, ಹಂಗಾಗಿ ನೋವು ಆದರೂ ಕೂಡ ಸಾರ್ವಜನಿಕವಾಗಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ನನ್ನೇ ಕೇಳಿ ನೇರವಾಗಿ ಹಿಂಗೆ ಮಾಡೋದು ಸರಿ ಇಲ್ಲ ಅಂತೇಳಿ ನಾನು ಹೇಳಿದ್ನಲ್ಲ, ನೀವೇ ದೇವರು. ನಾನು ಮಾತಾಡೋದಕ್ಕೆ ನಿಮ್ಮ ಮನ್ಸಿಗೆ ಅರ್ಥ, ನಾನು ಮಾತಾಡಿ ತಪ್ಪು ತಿಳ್ಕೊಂಡು ನೋವಾಗಿದ್ರು ಕೂಡ, ನಾನು ತಪ್ಪು ಮಾಡದೇ ಇದ್ರು ಕೂಡ ನಿಮ್ಗೆ ಕ್ಷಮೆ ಇರಲಿ. ಇದ್ರಿಗೋಸ್ಕರ ಮಾಡಿರ್ತಕ್ಕಂಥದ್ದು. ನಾನು ಆ ಚೆಲುವಯ್ಯ ಅನ್ನೋನ್ ಜೊತೆ, ಆ ಚೆಲುವಯ್ಯ ನಾನು ಆ ಊರಿನಲ್ಲಿ ಮೂಲೆಪೇಟೆಲಿ ಬಂದು ಸೇರಿದ್ರು, ಒಂದು 30-40 ಮನೆ ಸೇರಿದ, ನಿನ್ಗೆ ಗೊತ್ತು ಚೆನ್ನಾಗಿ. ಅವರು ನಾನು ದೋಸ್ತಿಯಾಗಿ ಒಂದೇ ಬೆಳೆ ಬೆಳೆಯೋದು, ಜೊತೆಲೇ ಬರೋದು, ಹುಡುಗಿ ನೋಡೋಕ್ಕೆ ಚೆಲುವಯ್ಯನ್ನೇ ನಮ್ಮ ಹುಡುಗಿ ನೋಡೋಕೆ ಕಳಿಸಿದ್ದೀನಿ ಅವತ್ತೇ. ರಟ್ನಳ್ಳಿಲಿ ದಲಿತರು ಜಗತಿ ಮೇಲೆ ಮಲಗಿ ಸಾಗುವಳಿ ಕೊಡ್ಸಿದ್ದೀನಿ. HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದಲಿತರ ಮನೆ ವಾಸ್ತವ್ಯ ಮಾಡಿಸಿದ್ದೆ ನಾನು. ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ವಾಸ್ತವ್ಯ ಮಾಡಬೇಕು ಅಂದಾಗ ಎಲ್ಲ ಕಡೆ ವಾಸ್ತವ್ಯ ಮಾಡೋದಲ್ಲ, ದಲಿತರ ಮನೆಯಲ್ಲೇ ವಾಸ್ತವ್ಯ ಮಾಡಬೇಕು ಅಂತೇಳಿ ಮಾಡಿಸಿದ್ದೀನಿ. ನಿಮ್ಗೆ ಅಷ್ಟೇ ಅಲ್ಲ, ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ 30 ಜಿಲ್ಲಾ ಸಹಕಾರ ಯೂನಿಯನ್ಗಳಿದಾವೆ ರಾಜ್ಯದಲ್ಲಿ. ಒಂದೇ ನಾನು 10 ವರ್ಷ ನೋಡಿದೆ, ಯಾರು ಒಬ್ರಾರುವೆ ಒಬ್ಬ ದಲಿತನ್ನ ಅಥವಾ ಬ್ಯಾಕ್ವರ್ಡನ್ನ ಅಧ್ಯಕ್ಷ ಮಾಡಿಲ್ವಲ್ಲ ಇವರು ಅಂತೇಳಿ ಸ್ವತಃ ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ ನಾನು ರಾಜೀನಾಮೆ ಕೊಟ್ಟು BP Nanjundaswamy ಒಬ್ಬ ಗ್ರಾಜ್ಯುಯೇಟ್ ಬನ್ನೂರು, ಅವ್ರನ್ನ ಒನ್ ಟರ್ಮ್ ಅಧ್ಯಕ್ಷರು ಮಾಡಿ, ನಾನು ಇದುವರೆಗೂ ಅಧ್ಯಕ್ಷ ಹಾಕಿ ಹೋಗಿಲ್ಲ, ಬೇರೆ ಬೇರೆನೇ ಮಾಡ್ಕೊಂಡ್ ಬಂದಿರೋದು. ನಂಜುಂಡಸ್ವಾಮಿ ಒಂದು ಟರ್ಮ್ ಅಧ್ಯಕ್ಷ ಮಾಡಿ ಬೇರೆಯವ್ರಿಗೆ ಗೊತ್ತಾಗಲಿ ಅನ್ನತಕ್ಕಂಥದ್ದನ್ನ ನಾನು ಮಾಡಿ ಸಾಬೀತು ಮಾಡಿ ತೋರಿಸಿದ್ದೀನಿ. ಇದೇ ಸುಬ್ಬಯ್ಯನ ಅಧ್ಯಕ್ಷರಾದಿಗಿದ್ದವ್ರ ಮೇಲೆ ನಿಲ್ಲಿಸಿ ಮಾಡಿದ್ದೀನಿ. ನಿಮಗೆ ಗೊತ್ತು, ನಿಮಗೆ SM Krishna ಅವ್ರ ಕಾಲದಲ್ಲಿ ಇಡೀ ರಾಜ್ಯದಲ್ಲಿ 30 ಜಿಲ್ಲಾ ಪಂಚಾಯತಿ, 29 ಜಿಲ್ಲಾ ಪಂಚಾಯತಿ ಎಲ್ಲ ಕಾಂಗ್ರೆಸ್ಸು. ನಾವು ಸಿದ್ದರಾಮಯ್ಯನವರು ಚುನಾವಣೆ ಎಲ್ಲ ಸೋತ್ಬಿಟ್ಟು ಈ ಜಿಲ್ಲಾ ಪಂಚಾಯತ್ ಚುನಾವಣೆ ಬೇಡ ಅಂದಾಗ ಸಿದ್ದರಾಮಯ್ಯನವ್ರಿಗೆ ಹೇಳಿ ನಾವು ಯಾರ್ದೋ ಒಂದಿಬ್ಬರ ಹತ್ರ ಹೋಗಿ ಉದ್ಯಮಿಗಳ ಹತ್ರ ದುಡ್ಡು ಕೊಟ್ರಪ್ಪ ವಾಪಸ್ ಕೊಡ್ತೀವಿ ಅಂತ ಸಾಲ ಇಸ್ಕೊಂಡು ಮಾಡ್ದೋ. 2 ಸೀಟ್ ಕೊರತೆ ಬಂದು ಸಿದ್ದರಾಮಯ್ಯ ಹಾರ್ಟ್ ಸರ್ಜರಿ ಡೆಲ್ಲಿಗೆ ಹೊಟ್ಟೋಗ್ಬಿಟ್ರು, ಇರಲಿಲ್ಲ. ಇದೇ ಬೆಂಕಿ ಮಹಾದೇವ್ ನಂಜನಗೂಡು ಮಂತ್ರಿಗಳು, ಶಿವಣ್ಣ ಮಂತ್ರಿಗಳು, ವಿಶ್ವನಾಥ್ ಮಂತ್ರಿಗಳು, ನಿಮ್ಗೆ ಗೊತ್ತಿದೆ ಎಲ್ಲ. ನಾನು BJPಲಿದ್ದ ವೀರತಪ್ಪ ಅವ್ರನ್ನೆಲ್ಲ ಎತ್ತಾಕೊಂಬಂದು ಏಕಾಂಗಿ ಹೋರಾಟ ಮಾಡಿ ಕಡ್ಕೊಳ್ಳೋದು ನಾಗರಾಜು ಅವ್ರನ್ನ ಅವತ್ತು ನಾವು ಅಧ್ಯಕ್ಷನ ಮಾಡಿದ್ರು, ನಿಮಗೆ ಗೊತ್ತಿದೆ. BJP ಹೋದೆ ಹುಣಸೂರಲ್ಲಿ, ಯಾರು SCಗಳನ್ನ ಅಧ್ಯಕ್ಷ ಮಾಡಿಲ್ಲ, ತಾಲೂಕು ಘಟಕದ ಅಧ್ಯಕ್ಷ ಮಾಡಿಲ್ಲ ಅಂತೇಳಿ ಪುಟ್ಟಮಾದಯ್ಯನ BJP taluk ಘಟಕದ ಅಧ್ಯಕ್ಷನ ಮಾಡಿ ತೋರಿಸ್ತೇನೆ ನಾನು. BJPಲೂ ಕೂಡ ದಲಿತರನ್ನ ಯಾಕೆ ಮಾಡಬಾರದು ಅಂತೇಳಿ ಅಲ್ಲೂ ಕೂಡ ಪುಟ್ಟಮಾದಯ್ಯನ ಅಧ್ಯಕ್ಷನ್ ಮಾಡಿದೆ. ಇದೇ ನಿಂಗರಾಜ್ ಮಲ್ಲಾಡಿ ಒಬ್ಬ ದೇವಯ್ಯ ಅಂತೇಳಿ ಟೀಚರು ಕಟ್ಟೆಮಳವಾಡಿಯಲ್ಲಿ ಚೇರ್ಮನ್ ಮಾಡ್ದು. ಇದೇ ನಿಂಗರಾಜ್ ಮಲ್ಲಾಡಿ, ಆ ದೇವಯ್ಯ, ಅಲ್ಲೇ ನಾಗರಾಜ್ ಮಲ್ಲಾಡಿನೂ ಇದ್ದಾರೆ. ಅಲ್ಲಿ ನಾನು ದಲಿತರಿಗೋಸ್ಕರನೇ ಮನೆಗಳು ಕಟ್ಟಿಸ್ದೆ, ನಾನು ಮಾಡಬೇಡಿ ಅಂದೆ. ಇವತ್ತು ಅವ್ರು GT ದೇವೇಗೌಡರು ಕಾಲೋನಿ ಅಂತಲೇ ಒಂದು ನಾಮಕರಣ ಮಾಡೋರೆ ಅಲ್ಲಿ ಹುಣಸೂರಿನಲ್ಲೂ ಕೂಡ. ನಾನು ಈ ರೀತಿ ಪ್ರತಿಯೊಂದನ್ನು ಕೂಡ ಯಾವತ್ತೂ ಕೂಡ ಒಂದು ಜಾತಿ ನಾನು ಮಾಡಿಲ್ಲ, ಜಾತಿ ಯಾವ ಕಾರಣಕ್ಕೂ ಮಾಡಿಲ್ಲ. ದಲಿತರ ಜೊತೆ ನಮ್ಮ ತಂದೆ ಕುಟುಂಬ, ಯಾರು ದೊಡ್ಡ ಮಕ್ಕಳುಗಳಿರಲಿಲ್ಲ, ನಾನು ಒಬ್ಬನೇ ಹಿರಿ ಮಗ ಅವತ್ತು. ಎಲ್ಲ ನಮ್ಮ ಕುಟುಂಬ ನೋಡ್ತಿದ್ರು ಅವರೇ, ನಾವು ಅವ್ರನ್ನ ನೋಡ್ಕೊಳ್ತೀವಿ. ಆ ಥರ ಬೆಳೆದು ಬಂದಿರ್ತಕ್ಕಂಥ, ನನ್ನ ಕುಟುಂಬದಿಂದ ಬೆಳೆದು ಬಂದಿರ್ತಕ್ಕಂಥದ್ದು ದಲಿತರ ವಿರೋಧಿ ಅಂತಕ್ಕಂಥ ಹೇಳ್ತಕ್ಕಂಥ ಪದವನ್ನು ಯಾರು ಹೇಳ್ತಾರೆ ನೀವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಮಾತು ಹೇಳ್ತೀನಿ, ಸಂವಿಧಾನ ಪದವನ್ನು ಉಪಯೋಗಿಸಿದಿರಿ. ನಾಗಮೋಹನ್ ದಾಸ್ ಸಂವಿಧಾನ ಓದಿ ಅಂತಕ್ಕಂಥ ಪುಸ್ತಕವನ್ನ ಹೈಕೋರ್ಟಿನ ಮುಂಭಾಗದಲ್ಲಿ ದೊಡ್ಡ ಸಭೆ ಮಾಡಿ ನನ್ನ ಕೈಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ದಾರೆ, ಸಂವಿಧಾನ ಓದಿ ಅನ್ನೋದನ್ನ. ನಾಗಮೋಹನ್ ದಾಸ್ ಜೊತೆ ಕೂತು ರಂಗನಾಥ್ ಅವರು ವಕೀಲರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರಿದ್ರು. ನೀವು ನನ್ನ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನ ಬಳಸಿದ್ದೀರಲ್ಲ ನೀವು, ಯಾವತ್ತಾರು ಅಂಬೇಡ್ಕರ್ ಅವರು ಈ ಪದಗಳನ್ನ ಬಳಸಿ ಅಂತ ಹೇಳಿದಾರ? ಯಾರಿಗಾರು ಇದ್ರ ಅಂಬೇಡ್ಕರ್ ಅವರು ಹೇಳಿದಾರ? ಎಲ್ಲೂ ಕೂಡ ಸಂವಿಧಾನ ಬಾಹಿರವಾಗಿ ಆಗಲಿ, ನಮ್ಮ ದಲಿತರ ಬಗ್ಗೆ ಅಗೌರವ ಕಂಡಿರ್ತಕ್ಕಂಥದ್ದೇ ಆಗಲಿ, ನನ್ನ ಜೀವನದಲ್ಲಿ ಅವ್ರ ಜೊತೆ ಬೆರೆತು ಒಂದಾಗಿದ್ದೀನಿ ನಾನು ಹೊರತು ನಾನು ಯಾವತ್ತೂ ಕೂಡ ದಲಿತರ ವಿರೋಧಿ ನಾನು ಮಾಡಿಲ್ಲ. ಯಾವುದೋ ತಪ್ಪಾಗಿ ನೀವು ಅರ್ಥೈಸ್ಕೊಂಡು ಇವತ್ತು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹೇಳಿರೋದನ್ನ ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ತರುತ್ತೆ, ನಾನು ವಿರೋಧ ಪಕ್ಷದಲ್ಲಿ ಇದ್ದೀನಿ ಜನತಾದಳದಲ್ಲಿ, ಅವ್ರು ತಂದದ್ದನ್ನ ಪ್ರಶ್ನೆ ಮಾಡಲೇಬೇಕಾಯ್ತದೆ. ನಾವು ಅದನ್ನ ಮಾಡದೆ ಇರೋಕ್ಕಲ್ಲ ವಿರೋಧ ಪಕ್ಷ ಇರ್ತಕ್ಕಂಥದ್ದು. ಆದರೆ ವಿರೋಧ ಮಾಡುವಾಗಲೂ ಕೂಡ ನಾನು ಈ ಸಂವಿಧಾನಕ್ಕಾಗಲಿ, ಈ ಒಂದು ಸಮಾಜಕ್ಕಾಗಲಿ, ಇವ್ರು ತಂದಿರ್ತಕ್ಕಂಥ ನಾಮಿನೇಷನ್ಗಾಗಲಿ ವಿರೋಧ ಮಾಡಿಲ್ಲ.
ಸರ್ಕಾರದ ಪಾಲ್ದಾರಿಕೆ ಇರ್ತಕ್ಕಂಥ ನಿಮ್ಮ ಶೇರ್ ಇರ್ತಕ್ಕಂಥ ಸಂಸ್ಥೆಗಳಿಗೆ ನಿಮ್ಗೆ ಅಧಿಕಾರ ಇದೆ. ಅದಕ್ಕೂ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಅಧಿಕಾರ ಇಲ್ಲ, ಅದಕ್ಕೆ ಅಮೆಂಡ್ಮೆಂಟ್ ತಂದು ಮಾಡ್ತಾ ಇದ್ರೆ ನಮ್ಮ ಬೆಂಬಲ ಇದೆ, ಮಾಡಿ ಅಂತೇಳಿ ಎಲ್ಲರೂ ಬೆಂಬಲ ಕೊಟ್ಟಿದ್ದೀವಿ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದಲಿತ ಸಮುದಾಯದವರು MLAಗಳಿದ್ದಾರೆ, ಬ್ಯಾಕ್ವರ್ಡ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ, ಯಾರೂ ಕೂಡ ನನ್ನ ಬೆಂಬಲ ಕೊಟ್ಟರೆ ಹೊರತು ಯಾರೂ ಕೂಡ ಮಾಡಲಿಲ್ಲ. ಶಿವರಾಜ್ ತಂಗಡಿಯವ್ರಿಗೆ ತಪ್ಪಾಗಿ ಅರ್ಥೈಸ್ಕೊಂಡು, ಅವರು ಸಹಕಾರಿಗಳಲ್ಲ, ಕೋಪರೇಟರ್ ಅಲ್ಲ, ಮಂತ್ರಿಗಳು, ಅವ್ರ ಬಗ್ಗೆ ಗೌರವ ಇದೆ. ಅವ್ರೇನಂತಾರೆ, ಇಲ್ಲಿಗೆ ನೀವು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಮಾಡಬೇಕು ಅಂತ ಏನು ಹೊರಟಿದ್ದೀರಿ, ನಿಮ್ಮ ಮೊದಲು ಷೇರುಧನ ಪಾಲುಗಾರ ಇರ್ತಕ್ಕಂಥದಕ್ಕೆ ಮಾಡಿ, ನಮ್ದು ಯಾವುದೇ ವಿರೋಧಗಳಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ಏನು ಹೇಳಿದೆ ಅವ್ರ ಜೊತೆಗೆ, ಬರೀ ದಲಿತರು ಯಾಕೆ ಇದನ್ನ ತಪ್ಪಾಗಿ ಅರ್ಥೈಸ್ ಮಾಡ್ಕೊಂಡು ಇದನ್ನ ಮಾಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ಅರ್ಥ ಆಗುತ್ತೆ. 47,000 ಸಹಕಾರ ಸಂಘಗಳಲ್ಲಿ ಇವ್ರು ಏನು ನಾಮಿನೇಷನ್ ಮಾಡಕ್ ಹೋಗ್ತಾರೆ, ಎಲೆಕ್ಟೆಡ್ 15,000, ಒಂದು 15 ಜನ ಇರ್ತಾರೆ ಒಂದು ಸಂಸ್ಥೆಗೆ, ಅಂದ್ರೆ ಕನಿಷ್ಠ 7 ಲಕ್ಷ ಡೈರೆಕ್ಟರ್ಗಳಾಗ್ತಾರೆ. 7 ಲಕ್ಷ 6ರಿಂದ 7 ಲಕ್ಷ ಡೈರೆಕ್ಟರ್ಗಳು ಕೂಡ ಅಕೌಂಟ್ಸ್ ಕೊಡಬೇಕು, ಆಸ್ತಿ ಘೋಷಣೆ ಮಾಡಬೇಕು. ಯಾರು ನಾಮಿನೇಷನ್ ಆಗ್ತಾರೆ ಅವರೆಲ್ಲರೂ ಕೂಡ ಪ್ರತಿ ವರ್ಷ ಡೈರೆಕ್ಟರ್ ಆದವರು ಪ್ರತಿ ವರ್ಷ ಕೊಡಬೇಕು. ನಾಮಿನೇಷನ್ ಹಾಕೋರು ನಾಮಿನೇಷನ್ ಹಾಕ್ತಾರೆ, ಆಸ್ತಿ ಸಂಪೂರ್ಣ ಆಸ್ತಿ ಘೋಷಣೆ ಮಾಡಿ ಮಾಡಬೇಕು. ಅವ್ರ ಘೋಷಣೆ ಇವತ್ತು ಮಾಡಲಿಲ್ಲ, ಆಟೋಮೆಟಿಕಲಿ ನಾಳೆ ಅವ್ರದ್ದು ಮೆಂಬರ್ಶಿಪ್ಪು ಡಿಸ್ಕ್ವಾಲಿಫೈ ಆಗುತ್ತೆ. ನೀವು ಈ ರೀತಿ ಮಾಡಿ ಅವರು ನಿಮ್ಮ ಚಾಪ ಕಾಗದಕ್ಕೆ 100 ರೂಪಾಯಿ ಮಾಡಿದ್ರಿ ಅಫಿಡವಿಟ್ ಕೊಡೋಕ್ಕೆ, 20 ರೂಪಾಯಿ ಇದ್ದಿದ್ದಕ್ಕೆ ಅಫಿಡವಿಟ್ಟು ಲಾಯರ್ ಹತ್ರ ಹೋಗ್ಬೇಕು. ಇಷ್ಟೆಲ್ಲ ಖರ್ಚು ಮಾಡಲಿಕ್ಕೆ ಅಲ್ಲಿ 100 ರೂಪಾಯಿ TADಗೂ ಕಾಸಿಲ್ಲ ಸೊಸೈಟಿಲಿ. ಈ ರೀತಿ ಮಾಡಿರೋದು ಕಾಯ್ದೆ ತಂದಿದ್ದೀರಿ, ಇದು ಸರಿಯಲ್ಲ. ಈಗ ಬೇರೆಯವರೆಲ್ಲರೂ ಕೂಡ ಸ್ಟೇಟ್ ಇಂಟರ್ ಸ್ಟೇಟ್ ಮಾಡ್ಕೊಂಬಿಟ್ಟು ಇವ್ರನ್ನ ಬಿಟ್ಟೇ ಹೋಗ್ತಿದ್ದಾರೆ. ಸೌಹಾರ್ದ ಸರ್ಕಾರ ಬಿಟ್ಟೇ ಹೋಗಿದೆ, ಈಗ ಸರ್ಕಾರದ ಸ್ವಾಧೀನದಲ್ಲಿ ಇಲ್ಲ, ಅಧೀನದಲ್ಲಿ ಇಲ್ಲ. ಇದು ಸಹಕಾರ ಕ್ಷೇತ್ರನ ಇಲ್ಲಿ ಒಂದು ಕ್ರೆಡಿಟ್ ರಾಜ್ಯ ಮಟ್ಟದಿತ್ತು, ನಾಮಿನೇಷನ್ ಹಾಕ್ಬಿಟ್ಟು ಬಂದಿದ್ದಾರೆ ಎಲ್ಲ ಡೈರೆಕ್ಟರ್ಗಳು. ಚುನಾವಣಾಧಿಕಾರಿ ನಾಮಿನೇಷನ್ ಸ್ವೀಕಾರ ಮಾಡಿದ್ದಾರೆ. ಅವ್ರನ್ನ ನಾಮಿನೇಷನ್ ಮಾಡಿ ವೋಟ್ ಹಾಕಕ್ಕೆ ಹೋಗುವಾಗ 5 ಜನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರೆಸಿಡೆಂಟ್ ಆಯ್ಕೆ ಉಪಾಧ್ಯಕ್ಷರಿಗೆ ಅರ್ಜಿ ಹಾಕಿರೋರ್ನೇ ಡಿಸ್ಕ್ವಾಲಿಫೈ ಮಾಡ್ತಾರೆ.
ಮೈಸೂರಿನಲ್ಲಿ 121/3 ಇಂಪ್ಲಿಮೆಂಟ್ ಮಾಡಿ, ಹಿಂದೆ ಆ್ಯಕ್ಟಲ್ಲಿ ಏನಿತ್ತು, ಸೊಸೈಟಿ ರಿಜಿಸ್ಟರ್ ಆಗಿ ಒಂದು ವರ್ಷ ಮೆಂಬರ್ಶಿಪ್ ಆಗಿರಬೇಕು, ಆಮೇಲೆ ಅವ್ರಿಗೆ ವೋಟಿಂಗ್ ರೈಟ್ ಕೊಡಬೇಕು ಅಂತಿದ್ದನ್ನ ಇವಾಗ ಇವತ್ತೇ ಸೊಸೈಟಿ ರಿಜಿಸ್ಟ್ರೇಷನ್ ಮಾಡಿದ್ರೆ ನಾಳೆನೇ ವೋಟ್ ಹಾಕೋ ರೀತಿ ನೀವು ಮಾಡಿದಿರಿ. ಇವೆಲ್ಲವೂ ಕೂಡ ಸರ್ಕಾರದ ಹಸ್ತಕ್ಷೇಪ ಆಗ್ತಾ ಇದೆ. ನೀವು ಹಿಂಗ್ ಮಾಡೋ ಬದಲು ನಿಮ್ಮ ಕಾಲದಲ್ಲಿ ಮುಚ್ಚಿಬಿಡ್ತಕ್ಕಂಥದ್ದೇ ಮೇಲು. ಮುಚ್ಚಿಬಿಡಿ, ಹಿಂಗ್ ಮಾಡೋ ಬದಲು ಸರ್ಕಾರ ಇದು ಸ್ವಾಯತ್ತತೆ, ಸ್ವಾತಂತ್ರ್ಯ, ಸ್ವಾವಲಂಬನೆ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥದ್ದು. ನಮ್ಮಲ್ಲೇ ನಮ್ಮ ರಂಗನಾಥಯ್ಯ ಡಾಕ್ಟ್ರ್ ಇದ್ದಾರೆ, ಅವರೊಂದು ಹಾಸ್ಪಿಟ್ಲ್ ಮಾಡಿದ್ದಾರೆ. ಆ ರಂಗನಾಥಯ್ಯನವ್ರನ್ನ ಅಧ್ಯಕ್ಷರಾಗಿ ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿ ಕಟ್ಟಿರೋರ್ಗೆ ಅವ್ರನ್ನ ಅಧ್ಯಕ್ಷರು ತೆಗೆದು ಅಲ್ಲಿಗೆ ಇನ್ನೊಬ್ಬರನ್ನ ಅಧ್ಯಕ್ಷ ಆಗಬೇಕು ಅಂತಕ್ಕಂಥದ್ದು. ಇವತ್ತು ಯಾವ್ಯಾವ ಈ ಸಹಕಾರ ಸಂಘಗಳಿದ್ದಾವೆ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಸ್ಪಷ್ಟವಾಗಿ ಹೇಳಿದ್ದೀನಿ. ಒಂದೇ ಒಂದು ವರ್ಡಿಂಗ್ಸು ನಾನು ಯಾಕೆ ಈ ರೀತಿ ತಪ್ಪಾಗಿ ಅರ್ಥೈಸಿ ಇದನ್ನ ಹೇಳ್ತಾ ಇದ್ರೆ ಗೊತ್ತಿಲ್ಲ. ಸಹಕಾರ ಕ್ಷೇತ್ರ ಬೆಳಿಬೇಕು ಅಂತ ಹೇಳಿದ್ರೆ ಈಗ ನಮಗೇನೆ ನಮ್ಮ SC ST ಅಸೋಸಿಯೇಷನ್ನವರು ಸಹಕಾರ ಸಂಘಗಳು ಸಾಕಷ್ಟಿದ್ದಾರೆ. ಬೇರೆ ಬೇರೆ ಮೀನುಗಾರ ಸಹಕಾರ ಸಂಘ ಇದೆ, ಕೋಳಿ ಸಾಕಾಣಿಕೆ ಸಹಕಾರ ಸಂಘಗಳಿದೆ, ಪಶು ಸಂಗೋಪನೆ ಸಹಕಾರ ಸಂಘಗಳು ಮಾಡ್ಕೊಂಡಿದ್ದಾರೆ. ಇನ್ವೆಸ್ಟ್ ಮಾಡ್ತಾರೆ, ಶೇರ್ ಕಟ್ತಾರೆ, ಡಿಪಾಸಿಟ್ ಮಾಡಿರ್ತಾರೆ, ಸಹಕಾರ ಸಂಘ ಮಾಡ್ಕೊಂಡಿರ್ತಾರೆ. ಅವರ ಅಭಿವೃದ್ಧಿಗೆ ಅವ್ರ ಮನೆ ಕಟ್ಕೊಳ್ಳೋಕ್ಕೋ ಅವರ ಪ್ರತಿಯೊಂದಕ್ಕೂ ಸಾಲ ಕೊಟ್ಕೊಳ್ತಕ್ಕಂಥ ವ್ಯವಸ್ಥೆನ ಇವತ್ತು ಏನು ಮಾಡ್ಕೊಂಡು ಬರ್ತಿದ್ದಾರೆ, ಇದಕ್ಕೆ ಮಾರ್ಕ ಆಗ್ತದೆ. ನಾಮಿನೇಷನ್ ದಲಿತರು ಈಗ ನೀವು ಹಿಂದುಳಿದವ್ರನ್ನೂ ಮಾಡ್ತಾ ಇದ್ದೀರಿ, ಜನರಲ್ನು ಮಾಡ್ತಾ ಇದ್ದೀರಿ, SCನೂ ಮಾಡ್ತಾ ಇದ್ದೀರಿ, ಎಲ್ಲರನ್ನೂ ಮಾಡ್ತಾ ಇದ್ದೀರಿ. ನಾನು ದಲಿತರಿಗಾಗ್ಲಿ ಈ ನಾಮಿನೇಷನ್ ಮಾಡೋದಕ್ಕಾಗಲಿ ನಾವು ವಿರೋಧ ಇಲ್ಲ. ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಸರ್ಕಾರದಿಂದ ಷೇರು ಹಣ ಇರ್ತಕ್ಕಂಥದ್ದು, ಸರ್ಕಾರದ ಪಾಲುದಾರಿಕೆ ಇರ್ತಕ್ಕಂಥದ್ದಕ್ಕೆ ನೀವು ನಾಮಿನೇಷನ್ ಮಾಡಿ ಮೂರು ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಬ್ಯಾಕ್ವರ್ಡ್ ಇನ್ನೂ ಒಂದನ್ನು ಮಾಡಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ ವಿಧಾನಸೌಧದಲ್ಲಿ. ಇದನ್ನು ಕೆಲವರು ಯಾರೋ ತಪ್ಪಾಗಿ ತಿಳ್ಕೊಂಡು ಈ ರೀತಿ ಮಾಡ್ಕೊಂಡು ಇನ್ನೊಂದು ಹೇಳ್ತೀನಿ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ನಾನು ಗುಂಗ್ರಾಲ್ ಚಿತ್ರದ ಹುಟ್ಟಿರ್ತಕ್ಕಂಥದ್ದು. ಹನುಮಂತಪುರ ಅಂತ ಪಕ್ಕದಲ್ಲಿ ಇದೆ, ರಟ್ನಳ್ಳಿ ಅಂತ ಪಕ್ಕದಲ್ಲಿ ಇದೆ, ದಡದಕರಳ್ಳಿ ಅಂತ ಪಕ್ಕದಲ್ಲಿ. ನಮ್ಮ ತಂದೆ ಪಟೇಲರು. ನಮ್ಮ ಜಮೀನ್ ಪಕ್ಕದಲ್ಲಿ ಸರ್ವೆ ನಂಬರ್ಲಿ ಹನುಮಂತಯ್ಯ ಅಂತ ಕರ್ಕೊಂಬಂದು ಅಲ್ಲಿ ಊಟ ಹಾಕಿ ಊರು ಕಟ್ಟಿ.